ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಇವತ್ತೇ ನಿಮಗೆ ರವಾ ಲಾಡು ಮಾಡುವ ವಿಧಾನನ ಬೇರೆ ರೀತಿಯಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಯಾವುದೇ ರೀತಿ ಪಾಕ, ಸಕ್ಕರೆ ಪಾಕ ಬೇಡ, ಯಾವುದೇ ರೀತಿ ಏನು ಬೇಡದೆ ಸರಳವಾಗಿ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನು ಬಳಸಿ ಮಾಡಿರುವಂಥದ್ದು. ಮಾಡುವುದು ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ವಿಭಿನ್ನ ರೀತಿಯಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ಯಾವುದೇ ರೀತಿ ತೊಂದರೆ ಇಲ್ಲದೆ ಅಷ್ಟು ತುಂಬ ತುಂಬ ಮೆತ್ತಗೆ ಆಗಿರುವಂತಹ ಲಡ್ಡು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಹಾಗೆ ಈ ಚಾನಲನ್ನು ಲೈಕ್ ಮಾಡ್ಕೋರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ. ಕೇವಲ 1.5 ಕಪ್ಪಲ್ಲಿ ನಿಮಗೆ 25ರಿಂದ 30 ಲಾಡು ದೊಡ್ಡ ಸೈಜಲ್ಲಿ ಮಾಡಿ ತೋರಿಸ್ತೀನಿ. ನೋಡಿ, ನಾನು ಒಂದು ಪ್ಯಾನ್ ತೊಗೊಂಡಿದ್ದೇನೆ. ಆ ಪ್ಯಾನಿಗೆ 2 ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ನಾನೀಗ ಸಣ್ಣ ರವೆ ಅಂದರೆ ರವೆ ಬರ್ತದಲ್ಲ, ಉಪ್ಪಿಟ್ಟು ರವೆ, ಆ ರವೆಯನ್ನು ತೊಗೊಂಡಿದ್ದೇನೆ. ನೋಡಿ, ನಾನು 1 ಕಪ್ಪು ಈಗ ಹಾಕ್ಕೊಳ್ತಾ ಇದ್ದೇನೆ. ಈಗ ಅದರಲ್ಲೇ ಮತ್ತೆ ಅರ್ಧ ಕಪ್ಪು ಹಾಕ್ಕೊಳ್ತೇನೆ. ನೋಡಿ, 1.5 ಕಪ್ಪು ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ನೋಡಿರಿ, ಯಾವಾಗೂ ಗ್ಯಾಸನ್ನು ಹುರಿಬೇಕಿದ್ರೆ ಸಣ್ಣ ಉರಿಯಲ್ಲಿ ಇರಬೇಕು. ನೋಡಿ, ಎಷ್ಟು ನೀಟಾಗಿ ನೀವು ತುಪ್ಪ ಹಾಕ್ಕೊಂಡು ಹುರ್ಕೊಳ್ಬೇಕು. ನೋಡಿ ನೋಡಿ, ಈ ರೀತಿಯಲ್ಲಿ ಚೆನ್ನಾಗಿ ನೀವು ಹುರ್ಕೊಂಡು ನಂತರ ನೋಡಿ ಯಾವ ರೀತಿ ಉದುದ್ರಾಗಿದೆ, ತುಪ್ಪಗಳೆಲ್ಲ ಅದಕ್ಕೆ ಹೀರ್ಕೊಂಡಿದೆ. ಈಗ ಇದು ಇಲ್ಲೇ ಇರಲಿ. ಹಾಗೆ ನಾನು ನೋಡಿ ರೂಮ್ ಟೆಂಪ್ರೇಚರ್ಲಿರುವಂತಹ, ಅಂದರೆ ನೀವು ಸ್ವಲ್ಪ ಬೆರಳು ಹಾಕಿದರೆ ಬೆಚ್ಚಗೆ ಅನ್ನಿಸ್ಬೇಕು, ಆ ರೀತಿಯಲ್ಲಿ ಹಾಲಿರಬೇಕು. ಇದನ್ನು ಕೂಡ ನಾನು 2 ಕಪ್ಪು ತೊಗೊಂಡಿದ್ದೆ. ಅದು 1.5 ಕಪ್ ಆದರೆ 2 ಕಪ್ಪು ಹಾಲು ತೊಗೊಂಡಿದ್ದೇನೆ. ನೋಡಿರಿ, ಈಗ ನಾನು ಹುರಿದಿರುವಂತಹ ರವೆನ ಈ ಹಾಲಿಗೆ ಹಾಕ್ಕೊಳ್ತೇನೆ. ನೋಡಿರಿ, ಈ ಹಾಲಲ್ಲಿ ನೆನಿಬೇಕು ಅದು. ನೀವು ಅಲ್ಲಿ ತನಕ ಈ ರೀತಿ ಚೆನ್ನಾಗಿ ಕಲಸ್ಬಿಟ್ಟು ನೆನೆಸಿಗಿಡ್ರಿ. ಅಲ್ಲಿ ತನಕ ನೀವು ಏನು ಮಾಡಬೇಕು ಅಂದರೆ ಒಣ ಕೊಬ್ಬರಿ ತುರಿ ಮಾಡ್ಕೋಬೋದು. ಸಿಪ್ಪೆ ತೆಗೆದು ಬಿಳಿ ಒಣ ಕೊಬ್ಬರಿ ಬರ್ತದಲ್ಲ, ಆ ರೀತಿಯಲ್ಲೂ ನೀವು ಮಾಡ್ಕೋಬೋದು. ಸಕ್ಕರೆ ಪುಡಿ ನೀವು 1 ಕಪ್ಪು ಅಥವಾ 1.25 ಕಪ್ಪು ಸಾಕು. ನೋಡಿರಿ, ಈಗ ನೆಂದಿರುವಂಥದ್ದನ್ನು ನಾನು ಮತ್ತೊಂದು ಪ್ಯಾನಿಗೆ ಹಾಕ್ಕೊಳ್ತಾ ಇದ್ದೇನೆ. ರವೆ ಎಲ್ಲ ಎಷ್ಟು ಚೆನ್ನಾಗಿ ನೆಂದಿದೆ ಅಲ್ವಾ. ಇದು ಮಾಡೋ ರೀತಿ ತುಂಬ ಅಂದರೆ ತುಂಬ ಬದಲಾಗಿದೆ, ಅಷ್ಟೇ ಚೆನ್ನಾಗಿ ಟೇಸ್ಟಿಯಾಗಿರುವಂಥದ್ದು, ತುಂಬ ಸ್ಮೂತಾಗಿರ್ತದೆ ಲಡ್ಡು. ನೋಡಿರಿ, ಈಗ ಇದನ್ನು ನೀವು ಇದಕ್ಕೆ ನೀವು ತುಪ್ಪ ಹಾಕೋಬಹುದು, ಸ್ವಲ್ಪ ಹಾಕೋರಿ. ನಾನು ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಳ್ತೇನೆ. ನೋಡಿ, ಅಷ್ಟೇ 1 ಟೀ ಸ್ಪೂನ್ ಆದರೆ ಸಾಕು. ನೋಡಿ ನೋಡಿ, ಈ ರೀತಿಯಲ್ಲಿ ನೀವು ಮಧ್ಯಮ ಉರಿಯಲ್ಲಿ, ಅಂದರೆ ಗ್ಯಾಸು ಅತಿಯಾಗಿ ಇರಬಾರ್ದು, ಲಾಸ್ಟು ಕಡಿಮೆನೂ ಇರಬಾರ್ದು, ಮಧ್ಯಮ ಉರಿಯಲ್ಲಿ ನೀವು ಇದನ್ನು ಕಲಿಸ್ಕೊಳ್ಬೇಕು. ನೋಡಿರಿ, ನೀಟಾಗಿ ತಳ ಹತ್ತದಾಗಿ ಚೆಂದಾಗಿ ಕಲಿಸ್ಕೊರಿ. ಇದು ಸ್ವಲ್ಪ ಹೊತ್ತೊತ್ತನ್ನಲ್ಲೇ ದಪ್ಪ ಆಗ್ತಾ ಬರ್ತದೆ, ನಿಮಗೆ ಗೊತ್ತಾಗ್ತದಲ್ವಾ. ನೋಡಿರಿ, ಈಗ ಇದನ್ನು ಚೆನ್ನಾಗಿ ನಾನು ಕಲಿಸ್ಕೊಳ್ತಾ ಇದ್ದೇನೆ. ಯಾವ ರೀತಿ ಬದಲಾಯಿತು ಅಂತ ನೋಡಿ ನೀವು. ಈ ರೀತಿಯಲ್ಲಿ ಉದುದುರಾಗಬೇಕು, ರವೆ ಎಲ್ಲ ಉದುದುರಾಗ್ತದೆ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತದೆ ಅಂತ ಹೇಳಿ.
ನೋಡಿರಿ, ಈ ರೀತಿಯಲ್ಲಿ ಉದುದ್ರಾದ ಮೇಲೆ ನೀವು ಸ್ವಲ್ಪ ಒಂದು 3ರಿಂದ 4 ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೇನೆ, ಅದನ್ನು ನಾನು ಇದಕ್ಕೆ ಹಾಕ್ಕೊಳ್ತೇನೆ. ನಂತರನೂ ಕೂಡ ಇದನ್ನು ಚೆನ್ನಾಗಿ ಕಲಸಬೇಕು. ಈಗ ಇದು ಸ್ವಲ್ಪ ತಣಿಲಿಕ್ಕೆ ಬಿಡೋಣ. ನೋಡಿರಿ, ಈಗ ನಾನು ಗ್ಯಾಸ್ ಕಡೆಯಿಂದ ತೆಗೆದು ಸಪ್ರೇಟ್ ಇಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ ಒಣ ಕೊಬ್ಬರಿ ತುರಿ ಮಾಡಿಟ್ಕೊಂಡಿದ್ನಲ್ಲ, ನೀವು ಹಾಗೆ ಕೂಡ ಒಣ ಕೊಬ್ಬರಿ ಮಾಡ್ಕೋಬೋದು. ಸಿಪ್ಪೆ ಕಪ್ಪು ಭಾಗ ಇಲ್ಲದೆ ಇದ್ರೇನು ಪರವಾಗಿಲ್ಲ. ನೋಡಿ, ಈ ರೀತಿಯಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದು, ಇದು ಅಂಗಡಿಯಿಂದ ತಂದಿದ್ದಲ್ಲ, ಮನೆಯಲ್ಲೇ ಮಾಡಿರುವಂಥದ್ದು. ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಇದು ಪೌಡ್ರು ಅಂದರೆ ನೀವು ಕೊಬ್ಬರಿ ಪೌಡ್ರ್ ಹಾಕಿದರೆ ಮತ್ತಷ್ಟು ಚೆನ್ನಾಗಿ ಮೆಲ್ಟಾಗಿ ಚೆನ್ನಾಗಿ ಇರ್ತದೆ. ಮತ್ತು ಅದಕ್ಕೆ ಸಕ್ಕರೆ ಸೇರಿಸ್ತೇವಲ್ಲ, ಹಾಗಾಗಿ ಅದು ರುಚಿ ಕೊಡ್ತದೆ. ನೀವು ಹಸಿ ಕೊಬ್ಬರಿಗಿಂತ ಒಣ ಕೊಬ್ಬರಿನೇ ಯೂಸ್ ಮಾಡಿ ನೋಡಿ. ನೀವು ಮಾಡ್ತಾ ಇರಬೇಕಿದ್ರೆ ಹಾಗೆ ಒಂದು ಲೈಕ್ ಕೊಡಿರಿ, ಹಾಗೆ ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮನೇಲಿ ಹಿಂದೆ ನೀವು ಟ್ರೈ ಮಾಡಿರಿ. ಏನು ಅಂದರೆ ಕೇವಲ 1.5 ಕಪ್ಪಲ್ಲಿ 25ರಿಂದ 30 ಲಾಡು, ಅದು ದೊಡ್ಡ ಸೈಜಲ್ಲಿ. ನೋಡಿರಿ, ಈಗ ನೀವು ಇದನ್ನು ಈ ರೀತಿಯಲ್ಲಿ ಕೈಯಲ್ಲಿ ಪುಡಿ ಪುಡಿ ಮಾಡಿ ಒಂದು ಸ್ವಲ್ಪ ಹೊತ್ತು ನೆನೆಯಲಿಕ್ಕೆ ಬಿಡಬೇಕು. ಎಲ್ಲ ಗಂಟುಗಳನ್ನು ಒಡ್ಕೊಳ್ಬೇಕು ಚೆನ್ನಾಗಿ. ನೋಡಿರಿ, ಇದು ಸ್ವಲ್ಪ ಹೀಗೆ ಬಿಡ್ತೇನೆ. ನಂತರ ನೀವು ಏನು ಮಾಡಬೇಕಂದ್ರೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಪಿಸ್ತಾ ಯಾವುದಿದೆಯಲ್ಲ ಮನೆಯಲ್ಲಿ ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಬೇಕು. ನೋಡಿರಿ, ಇದನ್ನು ನೀವು ಚೆನ್ನಾಗಿ ಕಲಿಸ್ಕೊರಿ. ನೋಡಲಿಕ್ಕೂ ಚಂದ ಕಾಣಿಸ್ತದೆ, ಹಾಗೆ ತಿನ್ನಲಿಕ್ಕೂ ಡ್ರೈ ಫ್ರೂಟ್ಸು ಮಕ್ಕಳಿಗೆ ತುಂಬ ಒಳ್ಳೆಯದು. ಮಧ್ಯ ಮಧ್ಯದಲ್ಲಿ ಡ್ರೈ ಫ್ರೂಟ್ಸ್ ಸಿಗ್ತಾ ಇದ್ದರೆ ತುಂಬ ಟೇಸ್ಟಿಯಾಗಿರ್ತದಲ್ವ. ನೋಡಿರಿ, ಈಗ ಇದು ನಾನು ಚೆನ್ನಾಗಿ ಕಲಿಸ್ಕೊಂಡಾಯಿತು. ಚೆನ್ನಾಗಿ ಉದುದುರಾಗಿದೆ ನೋಡಿ, ಎಷ್ಟು ನೀಟಾಗಿ ಉದುದ್ರಾಗಿದೆ ಅಲ್ವಾ. ಈಗ ನಾನು ಇದಕ್ಕೆ ಸಕ್ಕರೆ ಪುಡಿ, ನಿಮಗೆ ಸಿಹಿ ಎಷ್ಟು ಬೇಕು ಎನ್ನುವುದು ಇದರಲ್ಲಿ ಅರ್ಥ ಹೋಗ್ತದೆ. ನೋಡಿರಿ, ಸಕ್ಕರೆ ಪುಡಿ ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ನೀವು ಅರ್ಧ ಹಾಕೋರಿ ಸಾಕು. ನೀವು ಅರ್ಧ ಅಂದರೆ ನೀವು ಪೂರ್ತಿ ಹಾಕಿ ಕಲಿಸ್ಬೋದು. ನಿಮಗೆ ಸಿಹಿ ಹೇಗೆ ನೋಡಬೇಕು, ನಮಗಷ್ಟು ಸಿಹಿ ಬೇಡ, ಅಥವಾ ನಾವು ಬೆಲ್ಲ ಬಳಸ್ತೇವೆ, ಬೆಲ್ಲದ ಪೌಡ್ರ್ ಆದರೂ ಪರವಾಗಿಲ್ಲ. ನನ್ನ ಮನೆಯಲ್ಲಿ ಬೆಲ್ಲದ ಪೌಡ್ರು ಖಾಲಿಯಾಗಿತ್ತು, ಹಾಗಾಗಿ ನಾನು ಸಕ್ಕರೆ ಪುಡಿ ಬಳಸಿದ್ದೇನೆ. ಈಗ ಅರ್ಧ ಪೌಡ್ರಷ್ಟು ಹಾಕಿ ನಾನು ಲಾಡು ಕಟ್ಟುವ ಹದಕ್ಕೆ ಬಂದಿದೆಯಾ ಅಂತ ನೋಡ್ತಾ ಇದ್ದೇನೆ ನೋಡಿ. ಹೌದಾ, ಇದು ನೀಟಾಗಿ ಬಂದಿದೆ ಅಂತ ಅರ್ಥ ಆಯಿತು. ಇಲ್ಲಾಂದರೆ ನಿಮಗೆ ಇನ್ನೂ ಸ್ವಲ್ಪ ನೀವು ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿಲ್ಲ ಅಂತ ಅರ್ಥ. ನೋಡಿ, ಇದು ಚೆನ್ನಾಗಿ ಬರ್ತಾ ಇದೆ. ನಾನು ಇದು ತುಂಬ ದೊಡ್ಡ ಸೈಜ್ ಮಾಡಿದ್ದೇನೆ, ಹಾಗಾಗಿ ನೋಡಿ, ಈಗ ನಾನು ಮತ್ತೊಂದು ಸಲ ನೀಟಾಗಿ ಕಲಿಸ್ಕೊಂಡು ಪಟ ಪಟ ಬೇಗ ಬೇಗ ಆಗ್ತದೆ. ಯಾವುದೇ ರೀತಿ ಕೈ ಸುಡ್ತದೆ, ತುಪ್ಪ ಬೇಕು, ಏನೂ ಬೇಡ. ನಾನು ರುಚಿಗಂತ ಸ್ವಲ್ಪ ಮಕ್ಕಳಿಗೆ ಕೊಡ್ತಾ ಇದ್ದೇನೆ ನೋಡಿ. ಈಗ ಈ ಹದ ಬಂದಿದ್ದೆ, ನಾನು ಎಲ್ಲ ಲಾಡುವನ್ನು ಕಟ್ಕೊಳ್ತೇನೆ ನೋಡಿ. ಎಷ್ಟು ಚೆನ್ನಾಗಿ ಬರ್ತದೆ, ಯಾವುದೇ ರೀತಿ ಬಿರುಕಿಲ್ಲ, ಏನಿಲ್ಲ, ಅಷ್ಟು ಸ್ಮೂತಾಗಿ ಬರುವಂಥದ್ದು. ಅಕಸ್ಮಾತ್ ನಿಮಗೆ ಸ್ವಲ್ಪ ಹಿಂಗೆ ಕೊಬ್ಬರಿ ಪುಡಿ ಕಪ್ಪದಾಗಿದೆ ಅಂದರೆ ನಿಮ್ಗೆ ಅದು ಕೂಡ ನಾನು ತೋರಿಸ್ತೇನೆ. ಏನಿಲ್ಲ, ಲಾಡು ಕಲರು ಸ್ವಲ್ಪ ಚಿಕ್ಕಿ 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 ಕಪ್ಪು ಬಣ್ಣ ಬರ್ತದೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ತುಂಬ ಅಂದರೆ ತುಂಬ ಅಂದರೆ ಹಲ್ವಾ ಮಾಡಿಬಿಟ್ಟು ಲಾಡು ಮಾಡುವಂಥ ಇದು ವಿಧಾನ. ನಮ್ಮ ಮನೇಲಿ ಇರುವಂತಹ ಪದಾರ್ಥಗಳನ್ನು ಬಳಸಿ ಮಾಡಿರುವಂಥದ್ದು, ಯಾವುದನ್ನು ಹೊರಗಡೆ ತರಬೇಕಂತಿಲ್ಲ. ನೋಡಿರಿ, ಈಗ ಲಡ್ಡು ಎಲ್ಲ ಆಗಿದೆ, ನಾನು ನಿಮಗೆ ತೋರಿಸ್ತೇನೆ ನೋಡಿರಿ ಎಷ್ಟು ನೀಟಾಗಿದೆ ಅಂತ ಹೇಳಿ. ನೋಡಿರಿ, ನಾನು ಸ್ವಲ್ಪ ಬಿಳಿ ಅಂದರೆ ಕೊಬ್ಬರಿ ಪುಡಿ ಇದೆಯಲ್ಲ ಅದನ್ನು ಸ್ವಲ್ಪ ಹಾಕಿದ್ದೇನೆ, ಕಪ್ಪು ಕೊಬ್ಬರಿ ಪುಡಿನೂ ಸ್ವಲ್ಪ ಹಾಕಿದ್ದೇನೆ. ಅಂದರೆ ನಿಮಗೆ ಸ್ವಲ್ಪ ವ್ಯತ್ಯಾಸ ಕಾಣಿಸ್ತಾ ಉಂಟು. ಈ ಕಡೆ ಇದ್ದಿದ್ದು ನೋಡಿರಿ, ಆ ಕಡೆ ಇದ್ದಿದ್ದು ಸ್ವಲ್ಪ ಚಿಕ್ಕಿ ಚಿಕ್ಕಿ ಕಾಣಿಸ್ತಾ ಉಂಟು. ಇಷ್ಟೇ ಡಿಫ್ರೆನ್ಸು, ಏನೂ ಇಲ್ಲ. ನೋಡಿರಿ, ಎಷ್ಟು ನೀಟಾಗಿ ಲಾಡು ಬಂದಿದೆ, ಅಷ್ಟೇ ಸ್ಮೂತಾಗಿದೆ ನೋಡಿರಿ. ಮಕ್ಕಳು ತಿನ್ನಲಿಕ್ಕೆ, ವಯಸ್ಸಾದವರು ತಿನ್ನಲಿಕ್ಕೆ ತುಂಬ ಅಂದರೆ ತುಂಬ ಖುಷಿ ಪಡ್ತಾರೆ, ಅಷ್ಟು ಟೇಸ್ಟಿಯಾಗಿರ್ತದೆ ನೋಡಿ, ತುಂಬ ಸ್ಮೂತಾಗಿದೆ. ಈ ಚಾನಲ್ಲು ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡಿರಿ, ಮನೇಲಿ ಇವತ್ತೇ ನೀವು ಟ್ರೈ ಮಾಡಿರಿ. ಮಾಡೋ ವಿಧಾನನ ಒಂದು ಸಲ ಅಲ್ಲ ಎರಡು ಸಲ ನೋಡಿರಿ. ವಿಡಿಯೋನ ಯಾವತ್ತೂ ಪೂರ್ತಿ ನೋಡ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ ನೋಡಿ. ಹಾಗಿದ್ರೆ ಈ ಚಾನಲನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ಕೋರಿ. ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. Thank you.